ಭೃಗುಮೌಲಿ ನೇತ್ರ ರಮ್ಯ ಕಾಮುದ. ಯೋಗ ಭಾಗ್ಯದಿಂದಾದ ಭೂಷಣರ ಯಾಗ ಭಾಗ್ಯವನ್ನು ನಿಜ ಯೋಗ ಭಾಗ್ಯದಿಂದಾದ ಭೂಷಣರ ಯಾಗ ಭಾಗ್ಯ ಕರುಣಿಸು ನೀನೆ ಲಿಂಗಧರ ಭೃಂಗಿಧರ ಗಂಗಧರ ಲಿಂಗಧರ. ಲಿಂಗಧರ ಭೃಂಗಿಧರ ಗಂಗಧರ ರಜತಾದ್ರಿವಾಸ ರಮ್ಯ ಕಾಮುದ ಭೃಗುನಂದನವ.
ಅತ್ತ ನೋಡು ಕ್ಷೀರಸಾಗರನೇ, ಒಂದು ದಟ್ಟವಾದ ಮರದಡಿಯಲ್ಲಿ ಯಾರೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಸ್ನಾನ ಮಾಡಿ ತನ್ನ ಕೆದುರಿದ ಮುಡಿಯನ್ನು ಒಣಗಿಸಲೋಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಈಜಾಡಿದ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ತನ್ನ ಸುಂದರವಾದ ನಿಡುನೋಟದಿಂದ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಗಳಾದ ಕಿರಾತಕನನ್ನು ನೋಡುತ್ತಿರುವುದು ಏನೋ ಎಂಬಂತೆ ಕಾಲಲ್ಲೇ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವು ಅತ್ಯಂತ ಆಶ್ಚರ್ಯಕರವಾಗಿ ಕಾಣುತ್ತಿರುವುದು.
ಸದಾಶಿವದೇವ, ಪ್ರಪಂಚದಲ್ಲಿ ನಿನಗೆ ಆಶ್ಚರ್ಯಕರವಾದ ಸಂಗತಿ ಏನಿರುವುದು? ಆ ಮರದಡಿಯಲ್ಲಿ ಮಲಗಿರುವ ಮಾಸಿಯೇ ಭೃಗುದೇವನಲ್ಲವೇ?
ಅದು ನನಗೂ ತಿಳಿದಿರುವುದು ಜನಾರ್ದನ. ಒಂದು ದಟ್ಟವಾದ ಕಾಡಿನಲ್ಲಿ ವಿಹರಿಸುತ್ತಿರುವ ಒಂದು ಘನ ಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ದಕ್ಷತೆಯಿಂದ ವೃಕ್ಷದಡಿಯಲ್ಲಿ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನ ಭೃಗುದೇವ.
ಸರ್ವೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಯೊಡನೆ ಸರಸವಾಡುತ್ತಿರುವನ ಈ ಭೃಗುದೇವನು. ಹೇಗಾದರೂ ಆಗಲಿ ಎಚ್ಚರಿಸುವೆನು. ಎಚ್ಚರವಾಯಿತೇ ಭೃಗುದೇವ?
ಎಚ್ಚರವೇನು ನಾರಾಯಣ? ಈ ಭೃಗುದೇವನು ಈ ಭೃಗುದೇವನು ತನ್ನ ಆತ್ಮಜ್ಞಾನದಿಂದ ಯಾವಾಗಲೂ ಎಚ್ಚರದಿಂದಲೇ ಇರುವನು. ಅದಿರಲಿ, ಅವನ್ಯಾರು? ಆ ಶಿಲಾ ತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿ
ಅವನೇ ಅವನೇ ಪರಮಾತ್ಮನಾದ ಪರಮೇಶ್ವರನು.
ಸರ್ಪಶಯನ. ಜನಾರ್ದನ, ಪರಮಾತ್ಮನಾರು ಪರಶಿವನಾರು? ನೀವೀವರು ಇನ್ನು ಚಿಕ್ಕವರು, ನಿಮಗಾವುದು ಇನ್ನು ತಿಳಿಯದು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗಿ ಬಂದು ಕುಳಿತಿರುವಿರಿ?
ದೇವ, ಗಂಧರ್ವರು ಜಗತ್ತಿನ ಕಲ್ಯಾಣಕ್ಕಾಗಿ ಸರಾವಣ ತೀರದಲ್ಲಿ ಶಿವಸತ್ರಯಾಗವನ್ನು ಮಾಡುತ್ತಿರುವರು. ಆ ಯಾಗದ ಅಗ್ರಪೂಜಾ ದೇವನಾದ ಸಾಂಬವ ಶಿವಮೂರ್ತಿ ಎಂದು ಕರೆದುಕೊಂಡು ಹೀಗೆ ಹೋಗುತ್ತಿರುವೆನು. ಹೀಗೆ ಹೋಗುತ್ತ ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಆದರೆ ಗರ್ವವೇ ಸೆರೆದಿರುವ ಗೌರಿಪತಿಯೊಡನೆ ಇಲ್ಲಿ ಮಲಗಿರುವ ನಿಮ್ಮ ಹತ್ತಿರ ಬಂದು ಕುಳಿತುಕೊಂಡೆನು. ನಿಮ್ಮನ್ನು ಎಚ್ಚರಿಸಿ ಆ ಆಯಾಸವನ್ನುಂಟು ಮಾಡಿದ ಋಣವನ್ನು ತೀರಿಸುವುದಕ್ಕಾಗಿ ಎಲ್ಲಿ ಈ ನಿಮ್ಮ ಮೃದುವಾದ ಚರಣವನ್ನು ಒತ್ತಿ ಮುಂದೆ ಹೋಗುವೆನು. ಭೃಗುವರ ನಿಮ್ಮಯ ಮೃದುತರ ಚರಣವು, ಭೃಗುವರ ನಿಮ್ಮಯ ಮೃದುತರ ಚರಣವು, ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸತಿ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸತಿ. ಸಾಧಕ ಗುಣದ ಸಾಧಕ ತಪತಿ ಕಾಯುವುದು. ಸಾಧಕ ಗುಣದ ಸಾಧಕ ತಪತಿ ಕಾಯುವುದು. ಚರಣ ನಯನವು ಮೆರೆಯುತ್ತಲಿರುವುದು, ಚರಣ ನಯನವು ಮೆರೆಯುತ್ತಲಿರುವುದು ರವಿವರ ತೇಜದಿ ತವ ಚರಣ. ಭೃಗುವರ ನಿಮ್ಮಯ ಮೃದುತರ ಚರಣವು ಕಾಣುತ್ತಲಿರುವುದು ರಾಜಸತಿ. ಸಾಧಕ ತಾಮಸ ಸಾತ್ವಿಕ ತಾಮಸ, ಸಾಧಕ ತಾಮಸ ಸಾತ್ವಿಕ ತಾಮಸ, ಅಂದದ ನೇತ್ರಕ್ಕೆ ನೇತಾಯಿ, ಅಂದದ ನೇತ್ರಕ್ಕೆ ನೇತಾಯಿ, ಸಾಧಕ ಗುಣದ ಸಾಧಕ ತಪತಿ ಕಾಯುವುದು.
ಬಹಳ ಸಂತೋಷ, ನಿನ್ನ ವಿವೇಕಕ್ಕೆ ಮೆಚ್ಚಿದನು. ಲಕ್ಷ್ಮೀಸ, ನೀ ಕಂಡೆ ನನ್ನ ರಾಜಸದ ಅಗ್ನಿ ನೇತ್ರವನ್ನು. ಹ್ಮ್. ಆ ಪರಶಿವನ ಹಣೆಗಣ್ಣಿಗಿಂತಲೂ ಮಿಗಿಲಾದ ನನ್ನ ಪಾದಾಂಗುಲಿಯ ನೇತ್ರವನ್ನು ಕಂಡು ನೀ ಧನ್ಯನಾದಿ.
ಇರ್ಲಿ ತಪಸ್ಸಿ ಕಬಡ್ಡಿ.
ಆದಿರಲಿ ಎಳೆ ಸದಾಶಿವ ಮೂರ್ತಿ, ನೀನೇಕೆ ಮೌನವಾಗಿ ಕುಳಿತಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗು ಋಷಿಯೇ?
ಹಾಗಾದರೆ ನೀನು ನನ್ನೊಡನೆ ಮಾತನಾಡುವುದಿಲ್ಲವೇ?
ಇಲ್ಲ, ಈ ಸದಾಶಿವ ಮೂರ್ತಿಯು ನಿನ್ನಂತ ವಿವೇಕರಹಿತನೊಡನೆ ಮಾತನಾಡುವುದೇ ಇಲ್ಲ.
ಹಾಗಾದರೆ ಹಾಗಾದರೆ ನೀನು ಬಹುಜಾಣನೋ? ಹ, ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ?
ಅದನ್ನು ನೀನೇ ವಿವೇಚಿಸಬೇಕು ಭೃಗುಋಷಿಯೇ. ಕೇಳು, ಒಂದು ದಟ್ಟವಾದ ಕಾಡಿನಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾಗುವ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತೆ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ಭಯಂಕರದಿಂದ ಮುಚ್ಚುವ ಹಾವಿನ ಮೈಬಣ್ಣವನ್ನು ಮುಚ್ಚುವ ಹುತ್ತದ ಮಣ್ಣಿನಂತೆ ದಿನೇ ದಿನೇ ನಿನ್ನ ರಾಜಸವೆಂಬ ಗುಣವು ನಿನ್ನ ಮೈಬಣ್ಣವನ್ನು ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದ ತರಗೆಲೆಗಳನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ ಮಹಾತ್ಮ ಭೃಗುಋಷಿ ಎಂದು ಅನೇಕ ಋಷಿಗಳಿಂದ ಕರೆಸಲ್ಪಡುವ ನಿನ್ನ ಹೆಸರಾಂತ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಅರಿವಿನಲಿ ನೀ ನೋಡು ಈ ಹರನ ಕಲೆ ಕಾಣು, ರಾಜಸವು ಪರಮುನಿಗೆ ಬಿಡು ಮನದಿ. ಅರಿವಿನಲಿ ನೀ ನೋಡು ಹರನ ಕಲೆ ಕಾಣು, ರಾಜಸವು ಪರಮುನಿಗೆ ಬಿಡು ಮನದಿ. ಅರಿವೆ ಮಾಧವಗಳೆಲ್ಲ ಅರಿವು ಮುನಿಯೇ. ಅರಿವೆ ಮಾಧವಗಳೆಲ್ಲ ಭೃಗು ಋಷಿಯೇ, ಕಣ್ತೆರೆದು ನೋಡು, ನಿನ್ನ ಆತ್ಮನಲ್ಲಿ ಪರಮಾತ್ಮನ್ಯಾರೆಂಬುದನ್ನು ವಿಚಾರಿಸು. ಧರ್ಮಕ್ಕೆ ಶಿರಬಾಗಿ ಸುಖವಾಗಿ ಬಾಳು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಹೇಳು ನಿನ್ನ ಗೊಡ್ಡುಗಳಾಂಗಳಿಗೆ ಕೈಲಾಸದಲ್ಲಿ ವಿಧಾನಶುದ್ಧನಾಗ್ತನ. ನೀವಿಬ್ಬರೂ ಒಂದೇ ಸಂಕಲ್ಪವನ್ನ ಬಯಸಿ ನನ್ನೊಡನೆ ವೈರತ್ವವನ್ನ ಸಾಧಿಸಲು ಬಂದಿರುವಿರಿ. ನೀನಿನ್ನು ಹೊರಡಬಹುದು ಆ ಸದಾಶಿವನೊಡನೆ.
ಬಾ ಕೌಸ್ತುಭಧಾರಿ,
ಭೃಗುಮುನಿ, ಭೃಗುಮುನಿ, ತೊಟ್ಟೊಂದು ಮಾಗದೆ ಹಣ್ಣೊಂದು ಕಳಚಿ ಬೀಳುವುದಲ್ಲ, ಹೋಗುವೆನು ನಾನು ತಡ ಮಾಡದೆ ಒಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಳು ಮಾಡಬೇಡ. ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಈ ಭೃಗು ಋಷಿಗೆ.
ಮುನಿಗೆ ಮುನಿಗೆ ವಂಚನೆ ಮಾಡಿದ ವಿಘಾತ.
ನಾನು ಮುನಿಗೆ ವಂಚನೆ ಮಾಡಿಲ್ಲ.
ನಾನಲ್ಲವೇ ನಾನಲ್ಲವೇ ಮೃಗಗಳಿಗೆ ಮುನಿಗಳಿಗೆ ವಂಚನೆ ಮಾಡಿದ ನಾನಲ್ಲವೇ ಮೃಗಗಳಿಗೆ ದತ್ತಾನ ವಹಿಸುವ ಭೃಗುದೇವ?
ನೀನಾದೆ ಹೇಗೆ ಅಗ್ರಸ್ಥಾನದಲ್ಲಿ ಭೃಗುದೇವ? ನೀನ್ಹೋರ್ವ ರಾಜಾಸದಿಂದ ಕೂಡಿದ ಜಟಧಾರಿ. ಈ ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಶಿವಯೋಗಿಯಂತೆ ಕಾಣುತ್ತಿರುವೆ. ನಿನ್ನಾತ್ಮದಲ್ಲಿ ಶಿವನಿಲ್ಲ.
ಆ ಕುಂದಳದ ಎರಕದಂತೆ ಕುಂದಳದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗುಲಿಯ ನೆತ್ತವನ್ನೆಕ್ಕೋ ಕಿತ್ತೆಸೆದೆ. ಇದು ಇದು ನೀನು ಕಲಿತಿರುವ ಮಾತ್ರವಾದ ಮೋಸ.
ಮೋಸವಲ್ಲ, ಋಷಿ ಹೋರ್ವನ ಅಹಂಕಾರವನ್ನು ಕಿತ್ತೆಸೆದು ಅವನಿಗೆ ಉಪಕಾರವನ್ನು ಕಲ್ಪಿಸಿದ ಕಾರ್ಯ ಮೋಸವೇ? ಶಾಂತನಾಗು ಭೃಗುದೇವ. ನಿನಗಾದ ಪ್ರಯಾಸದಿಂದ ನೀನ್ ಹೇಗೆ ಹಂಬಲಿಸುವೆ?
ಪ್ರಾಯಶ್ಚಿತ ಪ್ರಾಯಶ್ಚಿತ. ಮುನಿಗೆ ಮುನಿಗೆ ವಂಚನೆ ಮಾಡಿದ ವಿಘಾತ. ಯಾವ ಮಹಾತ್ಮ ಋಷಿಯು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನ ಧರಿಸಿರುವನೋ ಅಂತಹ ಅಂತಹ ಈ ಭೃಗುದೇವನ ಕೋಪಾಗ್ನಿ ಯಜ್ಞಭಾಗಕ್ಕೆ ನೀವೆಲ್ಲರೂ ಅವಿಶ್ವಾಸ. ನೀಲಮೇಘ ಶ್ಯಾಮನಾಗಿ ಅಷ್ಟವಸುಗಳಿಗೆ ದೇವನಾಗಿ ಅಷ್ಟಮಹಾಲಕ್ಷ್ಮಿಯಿಂದ ಶೋಭಿಸುತ್ತಿರುವ ನೀನು ಭೂಲೋಕದಲ್ಲಿ ಭೂಲೋಕದಲ್ಲಿ ದಶ ಯೋನಿಗಳಲ್ಲಿ ಜನ್ಮವೆತ್ತು ಇದೆ ನನ್ನ ಅನೇಕ ತಪಸ್ಸಿನ ಅತ್ಯುಗ್ರವಾದ ಭೃಗುದೇವನ ಶಾಪ.
ಪರಶಿವನ ದಯವೆನಗಿರುತ್ತಿರೇ. ಏ ಭೃಗುದೇವ, ಆ ಪರಶಿವನ ದಯವೆನಗಿರುತ್ತೀರೇ. ಏ ಹರಿಸಿಪೇ ಭೃಗು ಸಾಪಕ್ಕೆ ಹೆದಗೆಡದೆ ಧೈರ್ಯದಲ್ಲಿ. ಭೃಗುದೇವ, ಧರಿಸುವೆ ದಶವತಾರವನು, ಧರಿಸುವೆ ದಶವತಾರವನು, ಪರಿಯೈಪೆ ತಾಪದಿ ಜಗದಿ ಮೆರೆಯುವೆ ಹರುಷದಲ್ಲಿ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಅಹಂಕರಿಸುತ್ತಿರುವೆ. ಹ, ನಿನ್ನ ಪ್ರತಿಜ್ಞೆಯನ್ನು ನೀನೇ ಬಲ್ಲೆ. ಅದರಿಂದ ನನಗಾಗುವ ತೊಂದರೆ ಏನೂ ಇಲ್ಲ. ಜನಾರ್ದನ!
ಧಿಕ್ಕಾರದನು ಶಾಂತಕ, ಕಳ್ಳಬಲಿ ಧಿಕ್ಕಾರದನು ಶಾಂತಕ, ಕಳ್ಳಬಲಿ ಧಿಕ್ಕಾರದನು ಜನಾರ್ದನ! ಧಿಕ್ಕಾರದನು ಶಾಂತಕ, ಕಳ್ಳಬಲಿ ಧಿಕ್ಕಾರದನು ಶಾಂತಕ, ಕಳ್ಳಬಲಿ ಧಿಕ್ಕಾರದನು ಶಾಂತಕ.
ಭೃಗುದೇವ,
ನಿನ್ನ ಮನವನ್ನು ಕಲಿಸುವೆ. ನಿನ್ನ ಮನವನ್ನು.